ಮತ ಚಲಾಯಿಸಲೆಂದೇ ಅಮೇರಿಕಾದಿಂದ ಯುವತಿಯೊಬ್ಬರು ಬಂದಿದ್ದಾರೆ. ಶಿಗ್ಗಾವಿಯಲ್ಲಿ ಅಮೇರಿಕಾ ಮೂಲದ ಅನುಷಾ ಅಮೇರಿಕಾದಿಂದ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ.
ನಿಮ್ಮ ಕ್ಷೇತ್ರ ಅಭಿವೃದ್ಧಿ ನೀವೇ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಜವಾಬ್ದಾರಿ ನಿಮಗಿರಲಿ.
ಎಷ್ಟು ದಿನಗಳಿಂದ ಅನ್ಕೊಂಡಿದ್ರಿ ನಾನು ಹೋದ್ರೆ ಮತ ಹಾಕ್ಲೇಬೇಕು, ನಾನು ವೋಟಿಂಗ್ ಮಾಡಬೇಕು ಅನ್ಕೊಂಡಿದ್ರೆ? ಎಷ್ಟು ದಿನದಿಂದ ಅನ್ಕೊಂಡಿದ್ರಿ?
ಹ್ಞೂ ಹೌದು, ನಾನು ತುಂಬ ದಿನದಿಂದ ಕಾಯ್ಕೊಂಡೇ ಇದ್ದೆ, ಮಾಡಲೇಬೇಕು ಮಾಡಲೇಬೇಕು ಅಂದ. ಇದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಇಲ್ಲಿ
ಎಷ್ಟು ಬಾರಿ ಮತದಾನ ಮಾಡಿದ್ರಿ ಇದುವರೆಗೂ ಅಂತ?
ಸ ಮೂರನೇ ಸಲ ಆಯ್ತು ನಾನು ಮಾಡ್ತಾ ಇರೋದು. ಹ್ಞೂ,
ಎಷ್ಟು ಬಾರಿ ಮಿಸ್ ಆಗಿದೆ ಮತ ಹಾಕೋದು?
ತುಂಬ ಸಲ ಮಿಸ್ ಆಗಿದೆ, ಎಣ್ಸಿಲ್ಲ, ಬಟ್ ತುಂಬ ಸಲ ಮಿಸ್ ಆಗಿದೆ ಸರ್.
ಈ ಒಟ್ಟಾರೆ ಖುಷಿ ಇದೆ ನಿಮಗೆ?
ಹೌದು, ಸಿಕ್ಕಾಪಟ್ಟೆ ಖುಷಿ ಇದೆ ಮಾಡಿರೋದು.
ಇಲ್ಲೇ ಇದ್ರು ಮತದಾನ ಮಾಡಲಿಕ್ಕೆ ಮುಂದಾಗ್ತಿಲ್ಲ ಜನರು ಅನ್ನೋ ಕೊರಗು ಒಂದ್ ಕಡೆ ಆದ್ರೆ, ಇದೀಗ ಆ ದೂರದ ದೇಶ ಅಮೆರಿಕದಿಂದ ಬಂದು ಅದು ಫ್ಯಾಷನ್ ಡಿಸೈನ್ ವರ್ಕ್ ಮಾಡ್ತಾ ಇದ್ರು, ಹಸ್ಬೆಂಡ್ ಇದ್ರು ಕೂಡ ಯಾವುದೋ ಕೆಲಸದ ಮೇಲೆ ಬರ್ತಿದ್ದೆ, ಆದ್ರೆ ಮತದಾನ ಮಾಡೋದು ಮಿಸ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಅನುಷಾ ಶಿಗ್ಗಾವಿ ಕ್ಷೇತ್ರಕ್ಕೆ ಬಂದು ತಮಗೆ ಬೇಕಾದ ನಾಯಕನಿಗೆ ಮತ ನೀಡಿದ್ದೇನೆ, ನಾನು ಅವ್ರಿಗೆ ಮುಂದೆ ಏನಾದರೂ ಕೆಲಸ ಆಗ್ಬೇಕಾದ್ರೆ ಹಿಡಿದು ಕೇಳುವ ಶಕ್ತಿ ಬೇಕು ಅನ್ನೋ ವಿಶ್ವ ವಿಶ್ವಾಸವನ್ನು ಇಟ್ಕೊಂಡು ಒಬ್ಬ ಉತ್ತಮ ಅಭ್ಯರ್ಥಿಗೆ ಮತ ಹಾಕಿದ್ದೇನೆ, ನನ್ನ ಮತ ವೇಸ್ಟ್ ಆಗಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆದ ಅನಾಹುತ ಮತ್ತೆ ಆಗ್ಬಾರ್ದು, ಅಂದ್ರೆ ಮತದಾನ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಈ ಬಾರಿ ಅವಕಾಶ ಸಿಕ್ಕಿದೆ, ಈ ಬಾರಿ ಮತದಾನ ಮಾಡಿದ್ದೇನೆ, ನೀವು ಕೂಡ ಮತದಾನ ಮಾಡಿ ಅಂತಕ್ಕಂಥದ್ದು ಅನುಷಾ ಅವರ ಮಾತು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic T V Kannada, Haveri.
ನೋಡಿ, ಅಮೇರಿಕಾದಿಂದ ಬಂದಿದ್ದಾರೆ ಓಟನ್ನು ಹಾಕೋದಕ್ಕೆ. ಇಲ್ಲಿರುವಂಥ ಜನ ಮತಗಟ್ಟೆ ಮನೆ, ಆ ಮತಗಟ್ಟೆಯ ಶಾಲೆ ಕೇಂದ್ರ ಪಕ್ಕದಲ್ಲೇ ಇದ್ರೂ ಕೂಡ ಸಂಜೆವರೆಗೂ ಟೈಮ್ ಇದೆ ನೋಡೋಣ ಅಂತ ಹೇಳ್ತಾರೆ. ಹೋಗಿ, ಇದು ನಿಮಗೆ ಯಾವಾಗೂ ಅಪರೂಪಕ್ಕೆ ಸಿಗುವಂಥ ಅವಕಾಶ. ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಮಾತಾಡಿ. ಅಕ್ಕಪಕ್ಕದವ್ರು ಇರ್ತಾರೆ, ಊರವ್ರು ಇರ್ತಾರೆ, ದೂರಿಂದ ದೂರದ ಊರುಗಳು ಹೋಗಿರೋರು ಬಂದಿರ್ತಾರೆ. ಮಾತಾಡ್ಸ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ನಿಮ್ಮ ನಿಮ್ಮ ಹಕ್ಕನ್ನು ಚಲಾಯಿಸಿ ಬನ್ನಿ. ಅವ್ರು ಹೇಳ್ತಿದ್ರು ಒಂದು ಒಳ್ಳೆ ಮಾತು, ನಾವಿವತ್ತು ನಮ್ಮ ಹಕ್ಕನ್ನು ಚಲಾಯಿಸಿದ್ರೆ ತಾನೇ ನಾಳೆ ಕ್ಷೇತ್ರದ ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಅಂತೇಳಿ. ಹೌದು, ನೀವು ಓಟನ್ನು ಹಾಕಿ ನಿಮ್ಮ ಹಕ್ಕನ್ನು ಚಲಾಯಿಸಿದ್ರೆ ಮಾತ್ರನೇ ನಾಳೆ ನಿಮಗೆ ಏನಾದರೂ ಒಂದು ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಇಲ್ಲ ಅಂತಂದ್ರೆ ಏ ನಾವೇನು ವೋಟ್ ಮಾಡಲ್ಲ ಅಂದ್ರೆ ಗೆದ್ದೆ ಗೆಲ್ತಾರೆ ಗೆಲ್ತಾರೆ ಆದ್ರೆ ನಿಮಗೆ ಬೇಕಾಗುವಂಥ ಅಭಿವೃದ್ಧಿ ಕೆಲಸಗಳಾಗಲ್ಲ. ಅಮೇರಿಕಾದಿಂದ ಬಂದಂಥ ಅನುಷಾ ನೋಡಿ, ಅಮೇರಿಕಾಯಿಂದ ಬಂದಂಥ ಮಹಿಳೆ ಅನುಷಾ ಅನ್ನುವ ಮಹಿಳೆ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ನೋಡಿ, ಊರಿನ ಹಿರಿಕರೆಲ್ಲ ಸಾಲಾಗಿ ನಿಂತಿದ್ದಾರೆ, ತಮ್ಮ ವೋಟರ್ I D ಕಾರ್ಡನ್ನು ತೋರಿಸ್ತಿದ್ದಾರೆ. ಸರತಿ ಸಾಲಲ್ಲಿ ನಿಂತು ಈಗ ಹೋಗಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಾರೆ.
ಮತ ಚಲಾಯಿಸಲೆಂದೇ ಅಮೇರಿಕಾದಿಂದ ಯುವತಿಯೊಬ್ಬರು ಬಂದಿದ್ದಾರೆ. ಶಿಗ್ಗಾವಿಯಲ್ಲಿ ಅಮೇರಿಕಾ ಮೂಲದ ಅನುಷಾ ಅಮೇರಿಕಾದಿಂದ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ.
ನಿಮ್ಮ ಕ್ಷೇತ್ರ ಅಭಿವೃದ್ಧಿ ನೀವೇ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಜವಾಬ್ದಾರಿ ನಿಮಗಿರಲಿ.
ಎಷ್ಟು ದಿನಗಳಿಂದ ಅನ್ಕೊಂಡಿದ್ರಿ ನಾನು ಹೋದ್ರೆ ಮ- ಮ- ಮತ ಹಾಕ್ಲೇಬೇಕು, ನಾನು ವೋಟಿಂಗ್ ಮಾಡಬೇಕು ಅನ್ಕೊಂಡಿದ್ರೆ? ಎಷ್ಟು ದಿನದಿಂದ ಅನ್ಕೊಂಡಿದ್ರಿ?
ಹ್ಞೂ ಹೌದು, ನಾನು ತುಂಬ ದಿನದಿಂದ ಕಾಯ್ಕೊಂಡೇ ಇದ್ದೆ, ಮಾಡಲೇಬೇಕು ಮಾಡಲೇಬೇಕು ಅಂದ. ಇದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಇಲ್ಲಿ.
ಎಷ್ಟು ಬಾರಿ ಮತದಾನ ಮಾಡಿದ್ರಿ ಇದುವರೆಗೂ ಅಂತ?
ಸೊ ಮೂರನೇ ಸಲ ಆಯ್ತು ನಾನು ಮಾಡ್ತಾ ಇರೋದು. ಹ್ಞೂ
ಎಷ್ಟು ಬಾರಿ ಮಿಸ್ ಆಗಿದೆ ಮತ ಹಾಕೋದು?
ತುಂಬ ಸಲ ಮಿಸ್ ಆಗಿದೆ, ಎಣ್ಸಿಲ್ಲ, ಬಟ್ ತುಂಬ ಸಲ ಮಿಸ್ ಆಗಿದೆ ಸರ್.
ಈ ಒಟ್ಟಾರೆ ಖುಷಿ ಇದೆ ನಿಮಗೆ?
ಹೌದು, ಸಿಕ್ಕಾಪಟ್ಟೆ ಖುಷಿ ಇದೆ ಮಾಡಿರೋದು.
ಎಸ್ ಎಸ್ ಇಲ್ಲೇ ಇದ್ರು ಮತದಾನ ಮಾಡಲಿಕ್ಕೆ ಮುಂದಾಗ್ತಿಲ್ಲ ಜನರು ಅನ್ನೋ ಕೊರಗು ಒಂದ್ ಕಡೆ ಆದ್ರೆ, ಇದೀಗ ಆ ದೂರದ ದೇಶ ಅಮೆರಿಕದಿಂದ ಬಂದು ಅದು ಫ್ಯಾಷನ್ ಡಿಸೈನ್ ವರ್ಕ್ ಮಾಡ್ತಾ ಇದ್ರು, ಹಸ್ಬೆಂಡ್ ಇದ್ರು ಕೂಡ ಯಾವುದೋ ಕೆಲಸದ ಮೇಲೆ ಬರ್ತಿದ್ದೆ, ಆದ್ರೆ ಮತದಾನ ಮಾಡೋದು ಮಿಸ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಅನುಷಾ ಶಿಗ್ಗಾವಿ ಕ್ಷೇತ್ರಕ್ಕೆ ಬಂದು ತಮಗೆ ಬೇಕಾದ ನಾಯಕನಿಗೆ ಮತ ನೀಡಿದ್ದೇನೆ, ನಾನು ಅವ್ರಿಗೆ ಮುಂದೆ ಏನಾದರೂ ಕೆಲಸ ಆಗ್ಬೇಕಾದ್ರೆ ಹಿಡಿದು ಕೇಳುವ ಶಕ್ತಿ ಬೇಕು ಅನ್ನೋ ವಿಶ್ವ ವಿಶ್ವಾಸವನ್ನು ಇಟ್ಕೊಂಡು ಒಬ್ಬ ಉತ್ತಮ ಅಭ್ಯರ್ಥಿಗೆ ಮತ ಹಾಕಿದ್ದೇನೆ, ನನ್ನ ಮತ ವೇಸ್ಟ್ ಆಗಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆದ ಅನಾಹುತ ಮತ್ತೆ ಆಗ್ಬಾರ್ದು, ಅಂದ್ರೆ ಮತದಾನ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಈ ಬಾರಿ ಅವಕಾಶ ಸಿಕ್ಕಿದೆ, ಈ ಬಾರಿ ಮತದಾನ ಮಾಡಿದ್ದೇನೆ, ನೀವು ಕೂಡ ಮತದಾನ ಮಾಡಿ ಅಂತಕ್ಕಂಥದ್ದು ಅನುಷಾ ಅವರ ಮಾತು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic T V Kannada, Haveri.
ನೋಡಿ, ಅಮೇರಿಕಾದಿಂದ ಬಂದಿದ್ದಾರೆ ಓಟನ್ನು ಹಾಕೋದಕ್ಕೆ. ಇಲ್ಲಿರುವಂಥ ಜನ ಮತಗಟ್ಟೆ ಮನೆ, ಆ ಮತಗಟ್ಟೆಯ ಶಾಲೆ ಕೇಂದ್ರ ಪಕ್ಕದಲ್ಲೇ ಇದ್ರೂ ಕೂಡ ಸಂಜೆವರೆಗೂ ಟೈಮ್ ಇದೆ ನೋಡೋಣ ಅಂತ ಹೇಳ್ತಾರೆ. ಹೋಗಿ, ಇದು ನಿಮಗೆ ಯಾವಾಗೋ ಅಪರೂಪಕ್ಕೆ ಸಿಗುವಂಥ ಅವಕಾಶ. ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಮಾತಾಡಿ. ಅಕ್ಕಪಕ್ಕದವ್ರು ಇರ್ತಾರೆ, ಊರವ್ರು ಇರ್ತಾರೆ, ದೂರಿಂದ ದೂರದ ಊರುಗಳು ಹೋಗಿರೋರು ಬಂದಿರ್ತಾರೆ. ಮಾತಾಡ್ಸ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ನಿಮ್ಮ ನಿಮ್ಮ ಹಕ್ಕನ್ನು ಚಲಾಯಿಸಿ ಬನ್ನಿ. ಅವ್ರು ಹೇಳ್ತಿದ್ರು ಒಂದು ಒಳ್ಳೆ ಮಾತು, ನಾವಿವತ್ತು ನಮ್ಮ ಹಕ್ಕನ್ನು ಚಲಾಯಿಸಿದ್ರೆ ತಾನೇ ನಾಳೆ ಕ್ಷೇತ್ರದ ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಅಂತೇಳಿ. ಹೌದು, ನೀವು ಓಟನ್ನು ಹಾಕಿ ನಿಮ್ಮ ಹಕ್ಕನ್ನು ಚಲಾಯಿಸಿದ್ರೆ ಮಾತ್ರನೇ ನಾಳೆ ನಿಮಗೆ ಏನಾದರೂ ಒಂದು ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಇಲ್ಲ ಅಂತಂದ್ರೆ ಏ ನಾವೇನು ವೋಟ್ ಮಾಡಲ್ಲ ಅಂದ್ರೆ ಗೆದ್ದೆ ಗೆಲ್ತಾರೆ ಗೆಲ್ತಾರೆ ಆದ್ರೆ ನಿಮಗೆ ಬೇಕಾಗುವಂಥ ಅಭಿವೃದ್ಧಿ ಕೆಲಸಗಳಾಗಲ್ಲ. ಅಮೇರಿಕಾದಿಂದ ಬಂದಂಥ ಅನುಷಾ ನೋಡಿ, ಅಮೇರಿಕಾಯಿಂದ ಬಂದಂಥ ಮಹಿಳೆ ಅನುಷಾ ಅನ್ನುವ ಮಹಿಳೆ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ನೋಡಿ, ಊರಿನ ಹಿರಿಕರೆಲ್ಲ ಸಾಲಾಗಿ ನಿಂತಿದ್ದಾರೆ, ತಮ್ಮ ವೋಟರ್ I D ಕಾರ್ಡನ್ನು ತೋರಿಸ್ತಿದ್ದಾರೆ. ಸರತಿ ಸಾಲಲ್ಲಿ ನಿಂತು ಈಗ ಹೋಗಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಾರೆ.
ಮತ ಚಲಾಯಿಸಲೆಂದೇ ಅಮೇರಿಕಾದಿಂದ ಯುವತಿಯೊಬ್ಬರು ಬಂದಿದ್ದಾರೆ. ಶಿಗ್ಗಾವಿಯಲ್ಲಿ ಅಮೇರಿಕಾ ಮೂಲದ ಅನುಷಾ ಅಮೇರಿಕಾದಿಂದ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ.
ನಿಮ್ಮ ಕ್ಷೇತ್ರ ಅಭಿವೃದ್ಧಿ ನೀವೇ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಜವಾಬ್ದಾರಿ ನಿಮಗಿರಲಿ.
ಎಷ್ಟು ದಿನಗಳಿಂದ ಅನ್ಕೊಂಡಿದ್ರಿ ನಾನು ಹೋದ್ರೆ ಮ- ಮ- ಮತ ಹಾಕ್ಲೇಬೇಕು, ನಾನು ವೋಟಿಂಗ್ ಮಾಡಬೇಕು ಅನ್ಕೊಂಡಿದ್ರೆ? ಎಷ್ಟು ದಿನದಿಂದ ಅನ್ಕೊಂಡಿದ್ರಿ?
ಹ್ಞೂ ಹೌದು, ನಾನು ತುಂಬ ದಿನದಿಂದ ಕಾಯ್ಕೊಂಡೇ ಇದ್ದೆ, ಮಾಡಲೇಬೇಕು ಮಾಡಲೇಬೇಕು ಅಂದ. ಇದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಇಲ್ಲಿ.
ಎಷ್ಟು ಬಾರಿ ಮತದಾನ ಮಾಡಿದ್ರಿ ಇದುವರೆಗೂ ಅಂತ?
ಸ ಮೂರನೇ ಸಲ ಆಯ್ತು ನಾನು ಮಾಡ್ತಾ ಇರೋದು. ಹ್ಞೂ,
ಎಷ್ಟು ಬಾರಿ ಮಿಸ್ ಆಗಿದೆ ಮತ ಹಾಕೋದು?
ತುಂಬ ಸಲ ಮಿಸ್ ಆಗಿದೆ, ಎಣ್ಸಿಲ್ಲ, ಬಟ್ ತುಂಬ ಸಲ ಮಿಸ್ ಆಗಿದೆ ಸರ್.
ಈ ಒಟ್ಟಾರೆ ಖುಷಿ ಇದೆ ನಿಮಗೆ?
ಹೌದು, ಸಿಕ್ಕಾಪಟ್ಟೆ ಖುಷಿ ಇದೆ ಮಾಡಿರೋದು.
ಇಲ್ಲೇ ಇದ್ರು ಮತದಾನ ಮಾಡಲಿಕ್ಕೆ ಮುಂದಾಗ್ತಿಲ್ಲ ಜನರು ಅನ್ನೋ ಕೊರಗು ಒಂದ್ ಕಡೆ ಆದ್ರೆ, ಇದೀಗ ಆ ದೂರದ ದೇಶ ಅಮೆರಿಕದಿಂದ ಬಂದು ಅದು ಫ್ಯಾಷನ್ ಡಿಸೈನ್ ವರ್ಕ್ ಮಾಡ್ತಾ ಇದ್ರು, ಹಸ್ಬೆಂಡ್ ಇದ್ರು ಕೂಡ ಯಾವುದೋ ಕೆಲಸದ ಮೇಲೆ ಬರ್ತಿದ್ದೆ, ಆದ್ರೆ ಮತದಾನ ಮಾಡೋದು ಮಿಸ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಅನುಷಾ ಶಿಗ್ಗಾವಿ ಕ್ಷೇತ್ರಕ್ಕೆ ಬಂದು ತಮಗೆ ಬೇಕಾದ ನಾಯಕನಿಗೆ ಮತ ನೀಡಿದ್ದೇನೆ, ನಾನು ಅವ್ರಿಗೆ ಮುಂದೆ ಏನಾದರೂ ಕೆಲಸ ಆಗ್ಬೇಕಾದ್ರೆ ಹಿಡಿದು ಕೇಳುವ ಶಕ್ತಿ ಬೇಕು ಅನ್ನೋ ವಿಶ್ವ ವಿಶ್ವಾಸವನ್ನು ಇಟ್ಕೊಂಡು ಒಬ್ಬ ಉತ್ತಮ ಅಭ್ಯರ್ಥಿಗೆ ಮತ ಹಾಕಿದ್ದೇನೆ, ನನ್ನ ಮತ ವೇಸ್ಟ್ ಆಗಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆದ ಅನಾಹುತ ಮತ್ತೆ ಆಗ್ಬಾರ್ದು, ಅಂದ್ರೆ ಮತದಾನ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಈ ಬಾರಿ ಅವಕಾಶ ಸಿಕ್ಕಿದೆ, ಈ ಬಾರಿ ಮತದಾನ ಮಾಡಿದ್ದೇನೆ, ನೀವು ಕೂಡ ಮತದಾನ ಮಾಡಿ ಅಂತಕ್ಕಂಥದ್ದು ಅನುಷಾ ಅವರ ಮಾತು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic T V Kannada, Haveri.
ನೋಡಿ, ಅಮೇರಿಕಾದಿಂದ ಬಂದಿದ್ದಾರೆ ಓಟನ್ನು ಹಾಕೋದಕ್ಕೆ. ಇಲ್ಲಿರುವಂಥ ಜನ ಮತಗಟ್ಟೆ ಮನೆ, ಆ ಮತಗಟ್ಟೆಯ ಶಾಲೆ ಕೇಂದ್ರ ಪಕ್ಕದಲ್ಲೇ ಇದ್ರೂ ಕೂಡ ಸಂಜೆವರೆಗೂ ಟೈಮ್ ಇದೆ ನೋಡೋಣ ಅಂತ ಹೇಳ್ತಾರೆ. ಹೋಗಿ, ಇದು ನಿಮಗೆ ಯಾವಾಗೂ ಅಪರೂಪಕ್ಕೆ ಸಿಗುವಂಥ ಅವಕಾಶ. ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಮಾತಾಡಿ. ಅಕ್ಕಪಕ್ಕದವ್ರು ಇರ್ತಾರೆ, ಊರವ್ರು ಇರ್ತಾರೆ, ದೂರಿಂದ ದೂರದ ಊರಿಗೆ ಹೋಗಿರೋರು ಬಂದಿರ್ತಾರೆ. ಮಾತಾಡ್ಸ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ನಿಮ್ಮ ನಿಮ್ಮ ಹಕ್ಕನ್ನು ಚಲಾಯಿಸಿ ಬನ್ನಿ. ಅವ್ರು ಹೇಳ್ತಿದ್ರು ಒಂದು ಒಳ್ಳೆ ಮಾತು, ನಾವಿವತ್ತು ನಮ್ಮ ಹಕ್ಕನ್ನು ಚಲಾಯಿಸಿದ್ರೆ ತಾನೇ ನಾಳೆ ಕ್ಷೇತ್ರದ ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಅಂತೇಳಿ. ಹೌದು, ನೀವು ಓಟನ್ನು ಹಾಕಿ ನಿಮ್ಮ ಹಕ್ಕನ್ನು ಚಲಾಯಿಸಿದ್ರೆ ಮಾತ್ರನೇ ನಾಳೆ ನಿಮಗೆ ಏನಾದರೂ ಒಂದು ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಇಲ್ಲ ಅಂತಂದ್ರೆ ಏ ನಾವೇನು ವೋಟ್ ಮಾಡಲ್ಲ ಅಂದ್ರೆ ಗೆದ್ದೆ ಗೆಲ್ತಾರೆ ಗೆಲ್ತಾರೆ ಆದ್ರೆ ನಿಮಗೆ ಬೇಕಾಗುವಂಥ ಅಭಿವೃದ್ಧಿ ಕೆಲಸಗಳಾಗಲ್ಲ. ಅಮೇರಿಕಾದಿಂದ ಬಂದಂಥ ಅನುಷಾ ನೋಡಿ, ಅಮೇರಿಕಾಯಿಂದ ಬಂದಂಥ ಮಹಿಳೆ ಅನುಷಾ ಅನ್ನುವ ಮಹಿಳೆ ಬಂದು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ನೋಡಿ, ಊರಿನ ಹಿರಿಕರೆಲ್ಲ ಸಾಲಾಗಿ ನಿಂತಿದ್ದಾರೆ, ತಮ್ಮ ವೋಟರ್ I D ಕಾರ್ಡನ್ನು ತೋರಿಸ್ತಿದ್ದಾರೆ. ಸರತಿ ಸಾಲಲ್ಲಿ ನಿಂತು ಈಗ ಹೋಗಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಾರೆ.